ನಮಸ್ಕಾರ, Bhat's Kitchenಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕುಂಬಳಕಾಯಿಯ ಸಿಪ್ಪೆಯನ್ನು ಉಪಯೋಗಿಸಿಕೊಂಡು ಚಟ್ನಿಯನ್ನು ಮಾಡುವ. ಈ ಚಟ್ನಿ ಬಹಳ ರುಚಿಯಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಇದು ಕುಂಬಳಕಾಯಿಯ ಸಿಪ್ಪೆ. ಇದನ್ನು ನಾವು ಒಣಗಿಸಿ ಇಟ್ಟಿರುವಂಥದ್ದು, ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ತೆಗೆದಿಟ್ಟಿರುವಂಥದ್ದು. ಕುಂಬಳಕಾಯಿಯ ಸಿಪ್ಪೆಯನ್ನು ನಾವು ಒಣಗಿಸಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಾವು ಚಟ್ನಿಯನ್ನು ರೆಡಿ ಮಾಡ್ಕೊಳ್ಬಹುದು. ಈಗ ಈ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿಗೆ ನಾನು ಈ ಸಿಪ್ಪೆಯನ್ನು ಹಾಕೊಳ್ತಾ ಇದ್ದೇನೆ. ಈ ಸಿಪ್ಪೆಯನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನ ನಾವೀಗ ಬೇಯಿಸ್ಕೊಳ್ಬೇಕು. ಒಂದು ಐದು ನಿಮಿಷ ಸಾಕು. ಐದು ನಿಮಿಷದಲ್ಲಿ ಇದು ಚೆನ್ನಾಗಿ ಬೇಯ್ತದೆ. ಮುಚ್ಚಳವನ್ನು ಮುಚ್ಚಿ ನಾವಿಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಇನ್ನು ಇನ್ನೊಂದು ಬಾಣಲಿ ಅಥವಾ ಪ್ಯಾನ್ಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಳ್ತಾ ಇದ್ದೇನೆ. ನಂತರ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಹಾಗೆ ಒಂದು ಚಮಚ ಜೀರಿಗೆಯನ್ನು ಹಾಕೊಳ್ತಾ ಇದ್ದೇನೆ. ಇನ್ನು ಒಂದು ನಾಲ್ಕರಿಂದ ಐದು ಒಣಮೆಣಸನ್ನು ತುಂಡು ಮಾಡಿ ಹಾಕೊಳ್ತಾ ಇದ್ದೇನೆ. ನಿಮಗೆ ಖಾರಕ್ಕೆ ಬೇಕಾಗುವ ಹಾಗೆ ಮೆಣಸನ್ನು ಅಥವಾ ಕಾಳು ಮೆಣಸನ್ನು ಬೇಕಾದರೆ ನೀವಿಲ್ಲಿ ಉಪಯೋಗಿಸ್ಕೊಳ್ಬೋದು. ಇದನ್ನು ನಾವೀಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದ ನಂತರ ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳುವ. ಇನ್ನು ಇದಕ್ಕೆ ಬೇಕಾಗುವುದು ಅರ್ಧ ಕಡಿಯಾಗುವಷ್ಟು ತೆಂಗಿನಕಾಯಿ. ಈ ತೆಂಗಿನಕಾಯಿಯನ್ನು ನಾನೀಗ ತುರಿದುಕೊಳ್ತೇನೆ. ತೆಂಗಿನಕಾಯಿಯನ್ನು ತುರಿದಾಯಿತು. ಈಗ ಇದಕ್ಕೆ ಈ ಮಸಾಲೆಯನ್ನು ಸಹ ಹಾಕೊಳ್ತೇನೆ. ಈಗ ನಾವು ಆ ಸಿಪ್ಪೆ ಬೆಂದಿದೆಯಾ ಅಂತ ನೋಡುವ. ಚೆನ್ನಾಗಿ ಬೆಂದಿದೆ. ಐದು ನಿಮಿಷ ಸಾಕಾಗ್ತದೆ, ಚೆನ್ನಾಗಿ ಬೇಯ್ತದೆ. ಇದನ್ನು ನಾನೀಗ ಮಿಕ್ಸಿ ಜಾರ್ಗೆ ಹಾಕೊಳ್ತೇನೆ. ಇದನ್ನು ಹಾಕ್ಕೊಂಡು ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಕಾಯಿ ಮತ್ತು ಈ ಪದಾರ್ಥಗಳನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ನಾನು ಇದಕ್ಕೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು, ಸಣ್ಣ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಚಮಚ ಬೆಲ್ಲವನ್ನು ಹಾಕಿದ್ದೇನೆ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೇನೆ. ಇನ್ನು ಒಂದು ಸಣ್ಣ ತುಂಡು ಇಂಗನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ನೀವು ಬೆಲ್ಲವನ್ನು ಹಾಕಬೇಕಂತ ಏನಿಲ್ಲ, ನಾನಿಲ್ಲಿ ರುಚಿ ಬ್ಯಾಲೆನ್ಸ್ ಆಗಲಿ ಅಂತ ಹಾಕಿದ್ದಷ್ಟೇ. ಇನ್ನು ನಾವಿದನ್ನು ನುಣ್ಣಗೆ ರುಬ್ಕೊಂಡ್ರಾಯಿತು. ರುಚಿಯಾದಂತಹ ಚಟ್ನಿ ರೆಡಿಯಾಯಿತು. ಇನ್ನು ನಾನಿದನ್ನು ಒಂದು ಪಾತ್ರಕ್ಕೆ ಹಾಕ್ಕೊಂಡು ಒಗ್ಗರಣೆಯನ್ನು ಕೊಡ್ತೇನೆ. ಒಗ್ಗರಣೆಗೆ ಬೇಕಾಗುವುದು ಎಣ್ಣೆ, ಸಾಸಿವೆ, ಹಾಗೆಯೇ ಕರ್ಬೇವಿನ ಸೊಪ್ಪು, ಒಣಮೆಣಸು. ಇದಿಷ್ಟನ್ನು ಹಾಕಿ ಚಟ್ಪಟ ಅಂದ ಕೂಡಲೇ ಒಗ್ಗರಣೆ ಕೊಟ್ಟರೆ ಆಯ್ತು ನೋಡಿ. ರುಚಿಯಾದಂತಹ ಕುಂಬಳಕಾಯಿ ಸಿಪ್ಪೆಯ ಚಟ್ನಿ ರೆಡಿಯಾಯಿತು. ಈ ಚಟ್ನಿಯನ್ನು ನಾವು ಹಸಿ ಸಿಪ್ಪೆಯಲ್ಲೂ ಸಹ ಮಾಡ್ಬೋದು. ಹಾಗೆ ಸಿಪ್ಪೆಯನ್ನು ಒಣಗಿಸಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರ್ತದೆ. ಮಜ್ಜಿಗೆ ಅನ್ನಕ್ಕಂತೂ ಭಾರಿ ರುಚಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.